ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಶಿಬಿರ ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ಉಳಿಸ್ಕೊಳ್ತೀರ ಅಂತ ಅನ್ನೋ ಒಂದು ಅಭಿಲಾಷೆಯನ್ನು ನಾನು ವ್ಯಕ್ತಪಡಿಸ್ತೀನಿ. ಪರಮ ಪೂಜ್ಯ ಜಗದ್ಗುರುಗಳ ಒಂದು ಆಶೀರ್ವಾದ, ಅನುಗ್ರಹ ನಿಮ್ಮೆಲ್ಲರ ಮೇಲೆ ಇರಲಿ. ನಮ್ಮ ನಿಮ್ಮೆಲ್ಲರ ಮೇಲೆ ಅವರ ಆಶೀರ್ವಾದ ಅನುಗ್ರಹದಿಂದ ಇನ್ನೂ ಹೆಚ್ಚಿನ ಒಂದು ಮಟ್ಟದಲ್ಲಿ ಶಿಬಿರಗಳು ನಡೆದು ಈಗ ಏನು ಆಲ್ರೆಡಿ ದಾಸರಾಗ್ಬಿಟ್ಟಿದ್ರೆ ಅವರೆಲ್ಲರೂ ಕೂಡ ದುಶ್ಚಟದಿಂದ ಮುಕ್ತರಾಗುವಂತಹ ಕೆಲಸ ಆಗಲಿ ಅಂತೇಳಿ ಆಶಿಸ್ತಾ ನನ್ನೊಂದೆರಡು ಮಾತಿಗೆ ವಿರಾಮ ನೀಡ್ತೇನೆ. ಶಿವಪ್ರಿಯ.
ಚುಂಚನಹಳ್ಳಿ ಶ್ರೀ
ಶ್ರೀ ರಘು ಅವರು, ಲೋಕೇಶ್ ಕುಮಾರ್ ಅವರು, ನಿಶಾಂತ್ ಅವರು, ಕಳೆದ 10 ದಿನಗಳಿಂದ ನಡೆದ ಶಿಬಿರದ ಸಮಾರೋಪದ ಸನ್ನಿವೇಶ ಇಲ್ಲಿ ಬಂದ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅನೇಕ ಧರ್ಮಗಳು ಒಂದನ್ನು ಎರಡಾದಂತಹದ್ದು ಕೂಡ ಅದೇ ಕಾರಣದಿಂದ. ಕ್ರೈಸ್ತ ಧರ್ಮದಲ್ಲಿ ಕೆಥೋಲಿಕ್ಸ್, ಬ್ಯಾಪ್ಟಿಸ್ಟ್ ಅಂತ ಇಲ್ಲ. ಅವರು ಎರಡಾಗಲಿಕ್ಕೂ ಕಾರಣ, ಒಬ್ರು ಹೇಳ್ತಾ ಇರೋದು ತಪ್ಪಾದವರು ಕ್ಷಮಿಸಬೇಕಂತ, ಇನ್ನೊಬ್ಬರು ತಪ್ಪಾದವರು ಕ್ಷಮಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕಾರಣಕ್ಕಾಗಿ ಧರ್ಮ ಎರಡಾದದ್ದು ಕೂಡ ಇತಿಹಾಸ. ಮನುಷ್ಯ ತಪ್ಪು ಮಾಡೋದು ಬಹಳ ದೊಡ್ಡದಲ್ಲ. ಮಾಡಿದ ತಪ್ಪನ್ನ ತಿದ್ಕೊಂಡು ಅಂತಹ ತಪ್ಪುಗಳನ್ನ ಮಾಡದ ಹಾಗೆ ಜೀವನವನ್ನು ಸುಧಾರಿಸ್ಕೊಳ್ಳೋದು ಬಹಳ ಮುಖ್ಯವಾಗುತ್ತದೆ. ಅಂತ ಒಂದು ಪವಿತ್ರವಾದ ಸಂದರ್ಭ, ಕ್ಷಣ ನಿಮಗೆಲ್ಲ ಒದಗಿ ಬಂದಿದೆ. ಈ ಶಿಬಿರದಲ್ಲಿ ನಿಮಗೆ ಆಲ್ಕೋಹಾಲಿಕ್ ಅನಾನಿಮಸ್ ಸೆಂಟರ್ ಮತ್ತು ಇತರರು ದುಶ್ಚಟದಿಂದ, ಮದ್ಯಪಾನದಿಂದ ಏನು ಆಘಾತಕಾರಿ ಸನ್ನಿವೇಶಗಳಾಗುತ್ತೆ ಅಂತ ಅನ್ನೋದನ್ನು ಅವರು ವಿವರಿಸಿದ್ದಾರೆ. ಮತ್ತು ಅವ್ರಿಗಿಂತ ನಿಮಗೂ ಚೆನ್ನಾಗಿ ಗೊತ್ತಿದೆ. ನೀವು 10 ದಿವಸದಿಂದ ಮುಂಚೆ ಕೇಳಿದ್ರೆ ಏನೋ ಅನಾಹುತ ಆಗುತ್ತೆ ಅಂದ್ರೆ ಏನೋ ಆಗಲ್ಲ, ಸುಖವಾಗಿದ್ದೀವಿ ಅಂತ ಹೇಳ್ತೀವಿ. ಅದು ನಿಮಗೆ ಗೊತ್ತಾಗಿರುತ್ತೆ. ಈಗ ನಮ್ಗೆ ಇದರಿಂದ ನಿಜವಾಗ್ಲೂ ಕೂಡ ತೊಂದರೆ ಆಗಿರುತ್ತೆ. ಯಾರು ಕುಡಿತಕ್ಕೊಳಗಾಗ್ತಾರೋ ಅವ್ರ ಪ್ರಪಂಚನೇ ಬೇರೆ ಇರುತ್ತೆ. ಅವ್ರು ಬೆಳಿಗ್ಗೆ ಏಳ್ತಿದ್ದಂಗೆ ಅದೇ ಜ್ಞಾನ ಅದು. ಕೆಲಸ ಮಾಡಬೇಕು ಅನ್ನೋ ಜ್ಞಾನ ಇರುತ್ತೆ, ದುಡಿಮೆ ಮಾಡಬೇಕು ಅಂತ ಇರುತ್ತೆ. ಯಾರು ಕುಡಿತಕ್ಕೊಳಗಾಗ್ತಾರೋ ಅವ್ರು ಬೆಳಿಗ್ಗೆ ಎದ್ದ ಕೂಡಲೇ ಸಾಯಂಕಾಲ ಎಲ್ಲಿ ದುಡ್ಡು ಸಿಕ್ತು ರಿಟೈರ್ ಮಾಡಬೇಕು, ಎಲ್ಲಿ ಹೋಗ್ಬೇಕು, ಇಷ್ಟೇ ಅವ್ರ ಮನಸ್ಸಿನಲ್ಲಿ. ಶಾಸಕರು ಮಂಜುನಾಥ್ ಅವರು ಹೇಳಿದ್ರು, ಹಾಗೆ ಕೆಲವರನ್ನ ಉದಾಹರಿಸಿದ್ರು. ಅವ್ರು ದಿವಸ ಬಂದು ದುಡ್ಡು ತಗೋತಾರೆ, ದುಡ್ಡು ತಗೊಂಡು ಸೀದಾ ಒಂದು 5 ನಿಮಿಷದಲ್ಲಿ ಅವ್ರು ಬಿಡ್ತಾರೆ ಹೇಳ್ತಾರೆ. ಅದು ಅವ್ರಿಗೆ ಆ ಕುಡಿತ ಇರುತ್ತೆ. ಏನು ಅಂತಂದ್ರೆ.
ಅದನ್ನು ಕುಡಿದ್ರೆ ಬದುಕೋಕೆ ಸಾಧ್ಯ ಅಂತ ಮನಸ್ಸಿಗೆ ಬಂದಿರುತ್ತೆ. ಆದರೆ ಅದೇ ಜೀವನ ಅಲ್ಲ, ಅದೇ ಬದುಕಲ್ಲ ಅಂತಂದ್ರೆ ನಿಮಗೆ ಎಲ್ಲ ಗೊತ್ತಾಗಿರುತ್ತೆ. ಧೂಮಪಾನ ಮಾಡೋದು ಅಷ್ಟೇ ಕೆಟ್ಟದ್ದು. ಮತ್ತು ಔಷಧಿಗಳ ವ್ಯಸನಕ್ಕೆ ಒಳಗಾಗಿರ್ತಾರೆ, ಅದು ಅಷ್ಟೇ. ಈಗೆಲ್ಲರೂ ಗುಟ್ಕಾ ತಿನ್ನೋದು ರೂಢಿ ಆಗ್ಬಿಟ್ಟಿದೆ ಬಹಳ ಜನಕ್ಕೆ. ಎಲ್ಲಿ ಯಾವಾಗ ಬೇಕಾದರೂ ಗುಟ್ಕಾ ಪ್ಯಾಕೆಟ್ ಸಿಗುತ್ತೆ. ಅದರಲ್ಲೊಂದು ಉತ್ತೇಜನ ನೀಡಬಹುದು, ಆದರೆ ಇವೆಲ್ಲ ಮನುಷ್ಯನ ಆರೋಗ್ಯಕ್ಕೆ ಹಾನಿಕಾರಕವಾದಂಥದ್ದು. ಮದ್ಯಪಾನ ಶರೀರದ ಅನೇಕ ಭಾಗವನ್ನು ಸುಡುತ್ತೆ, ಧೂಮಪಾನ ಅವನ ಉಸಿರಾಟನೇ ನಿಲ್ಲಿಸುತ್ತೆ. ಅದರಿಂದ ಮದ್ಯಪಾನ ಒಂದು ಬಿಡೋದಲ್ಲ, ಅಕಸ್ಮಾತ್ ಇಲ್ಲಿ ಯಾರು ಧೂಮಪಾನ ಮಾಡೋ ಅಂಥವ್ರಿದ್ರು ಅವರು ನಿಮ್ಮ ಹಾಗೆ ಧೂಮಪಾನ ಮಾಡುವಂತಹದ್ದನ್ನು ಬಿಡುವಂಥ ಪ್ರಯತ್ನ ಮಾಡಿದ್ರೆ ಬಹಳ ಒಳ್ಳೆಯದು. ಇವತ್ತು ನೀವೆಲ್ಲ ಪೇಪರ್ ನೋಡ್ತಾ ಇದ್ದೀರಿ, ನಗರದ ಬೃಹತ್ ನಗರಗಳಲ್ಲಿ ದೊಡ್ಡ ಶ್ರೀಮಂತರು ವಾಸ ಮಾಡೋ ಕಡೆ, ಟೌನ್ಲಿರೋ ಕಡೆ ಡ್ರಗ್ ಅಡಿಕ್ಷನ್ ಆಗಿ ಔಷಧಿಗೆ ವ್ಯಸನಗಳಿಗೆ ಅಡಿಕ್ತರಾಗಿ ಒಂದು ಇಂಜೆಕ್ಷನ್ ತಗೊಳ್ಳೋದು, ಔಷಧಿ ಗುಳಿಗೆ ತಗೊಳ್ಳೋದು. ಒಂದು ಮದ್ಯಪಾನ ಮಾಡಿದಾಗ ಏನು ಅವ್ರಿಗೆ ಒಂದು ಬದುಕಿನಲ್ಲಿ ಒಂದು ಸ್ಫೂರ್ತಿ ಸಿಗುತ್ತೆ ಅಂತಂತಾರೆ, ಅದು ಔಷಧಿ ತೆಗೆದುಕೊಂಡಾಗಲೂ ಸಿಗುತ್ತೆ. ಕೆಲವರು ಧೂಮಪಾನ ಮಾಡೋರಿದ್ದಾರೆ, ಅವರು ಚೈನ್ ಸ್ಮೋಕರ್ಸ್ ಇರ್ತಾರೆ. ಅವರು ದಿವಸಕ್ಕೆ ಎಷ್ಟು ಪ್ಯಾಕೆಟ್ ಖರ್ಚಾಗುತ್ತೆ ಅಂತ ಗೊತ್ತಿಲ್ಲ. ಅಜೀಜ್ ಸೇಠ್ ಅವರಿದ್ದರು, ನಿಮ್ಗೆ ಗೊತ್ತಿರಬೇಕು, ಅವರು ಮಿನಿಸ್ಟರ್ ಆಗಿದ್ರು. ಅವರು ರಾಜೇಂದ್ರ ಸ್ವಾಮೀಜಿ ಅವರಿಗೆ ತುಂಬ ಬಹಳ ಆಪ್ತರಾಗಿದ್ದಂಥವ್ರು. ಅವರ ಮುತ್ತಾತನ ಕಾಲದಿಂದ ಮಠಕ್ಕೆ ಸಂಪರ್ಕ ಇತ್ತು. ಅವ್ರ ಮಠಕ್ಕೆ ಬಹಳ ಬರ್ತಿದ್ರು. ಅವ್ರು ಬಂದು ಬುದ್ಧಿಯವ್ರ ಹತ್ರ 10 ನಿಮಿಷ ಕೂತ್ಕೊಳ್ತಿರ್ಲಿಲ್ಲ. 2 ಗಂಟೆ 3 ಗಂಟೆ ಮಠದಲ್ಲಿ ಇರ್ತಿದ್ರು. 10 ನಿಮಿಷಕ್ಕೋಸ್ಕರ ಹೊರಗಡೆ ಬಂದಿದ್ರು. ಕೂತ್ಕೊಳ್ಳಿ ಸೇಟ್ರೆ ಅಂತಂದ್ರೆ ಬಂದೆ ಬುದ್ಧಿ 2 ನಿಮಿಷ ಅಂದ್ಬಿಟ್ಟು ಹೋಗ್ಬಿಟ್ಟು ಒಂದು ಸಿಗರೇಟ್ ಅಂತ ಹೊರಗಡೆ ಬಂದ್ಬಿಡ್ತಾರೆ. ಅಂದ್ರೆ ಅಷ್ಟು ಅಡಿಕ್ಟ್ ಆಗಿದ್ರು ಅವರು ಸಿಗರೇಟ್. ಆಮೇಲೆ ನಾವು ಒಂದ್ಸರಿ ಮೈಸೂರಿನಲ್ಲಿ ವಸಂತ ಮೇಳ ಅಂತ ಮಾಡ್ತಾರೆ. ಅಂದರೆ ಮನುಷ್ಯನ ಮಾನಸಿಕವಾದ ಶಕ್ತಿಯಿಂದ ಇಷ್ಟೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಹಾಗೆ ನಮ್ಮಲ್ಲಿರುವಂಥ ನಮ್ಮಲ್ಲಿರಬಹುದಾದಂತಹ ದುರ್ಗುಣಗಳನ್ನು ಬಿಡುವಂಥ ಮನಸ್ಸು ಮಾಡಿದ್ರೆ ಮನುಷ್ಯ ಬಿಡಲಿಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಮನಸ್ಸಿಗಿಂತ ದೊಡ್ಡದು ಯಾವುದೂ ಅಲ್ಲ. ಅಂದರೆ ಮನಸ್ಸು ಮಾಡಬೇಕು, ಇದನ್ನು ಬಿಡ್ತೇನೆ ಹೇಗೆ ಅಂತ ಒಂದು ಸಂಕಲ್ಪ ಮಾಡಿದ್ರೆ ಎಲ್ಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನೀವೆಲ್ಲ ಕುಡಿತಕ್ಕೊಳಗಾಗಬೇಕು, ಕುಡುಕರಾಗಬೇಕು ಅಂತಲೇ ಕುಡುಕರಾಗಿರೋದಲ್ಲ. ನಿಮ್ಗೆ ಯಾವ್ದಾರ ಒಂದು ಕಾರಣ ಇರುತ್ತೆ. ಅಥವಾ ಮನೆಯಲ್ಲಿ ಒಂದು ಜಗಳ ಆಗ್ಬೋದು, ಅಥವಾ ಸ್ನೇಹಿತರು ಸಾಲ ತೀರಿಸದೇ ಇರ್ಬೋದು, ಏನೋ ಹಣಕಾಸಿನ ಮುಗ್ಗಟ್ಟಿರ್ಬೋದು. ನಿಮ್ಗೇನು ದುಃಖ ಆಗುತ್ತೆ, ಸಂಕಟ ಆಗುತ್ತೆ, ಅದು ಮರೀಲಿಕ್ಕೆ ಅಂತ ಒಂದು ದಿವಸ ಹೋಗಿ ಕುಡಿಬೇಕು ಅಂತ ಅನ್ಸುತ್ತೆ. ಒಂದು ದಿವಸ ಕುಡಿದ್ರೆ ಅದು ಶುರುವಾಗುತ್ತೆ, ಮತ್ತೆ ಮತ್ತೆ ಶುರುವಾಗಲಿಕ್ಕೆ ಪ್ರಾರಂಭ ಆಗುತ್ತೆ.
ಆದ್ರಿಂದ ಅದು ಗೊತ್ತಾಗಿಯೂ ವ್ಯಸನಕ್ಕೊಳಗಾಗಿರ್ಬೋದು, ಗೊತ್ತಾಗದೆ ವ್ಯಸನಕ್ಕೊಳಗಾಗಿರ್ಬೋದು. ಆದರೆ ವ್ಯಸನಕ್ಕೊಳಗಾಗಿರೋದು ನಿಜ, ಅದರಿಂದ ಕಷ್ಟ ಅನುಭವಿಸೋದು ನಿಜ. ನೀವು ಮಾತಾಡ್ತಾ ಹೇಳಿದ್ದಾರೆ, ನೀವು ಕೂಡ ಆರಾಮಾಗಿ ಹೋಗಿ ಊಟ ಮಾಡಿ ಮಲಗಿಬಿಡ್ತೀರಿ, ಆದರೆ ನಿಮ್ಮ ಮನೆಯವರು ಎಷ್ಟು ಕಷ್ಟಪಡ್ತಾರೆ, ನಿಮ್ಮ ಮಕ್ಕಳ ಮೇಲೆ ಎಷ್ಟೋ ದುಷ್ಪರಿಣಾಮ ಆಗುತ್ತೆ ಅದು. ಬಹುಶಃ ಹೋದ ಮಕ್ಕಳು ಮುಂದೆ ದೊಡ್ಡ ವಿದ್ಯಾವಂತರಾಗಿ ಒಳ್ಳೆ ಅಧಿಕಾರಿಗಳಾಗ್ತಕ್ಕಂಥವ್ರು ಏನಾದರೂ ಆಗ್ಬೋದು ಮುಂದೆ, ಅವ್ರ ಮಕ್ಕಳ ಮೇಲೆ ಏನು ದುಷ್ಪರಿಣಾಮ ಬೀರ್ಬೋದು. ಮತ್ತು ಮನೆಯವ್ರಿಗೆ ಎಷ್ಟು ಸಂಕಟ ಇರುತ್ತೆ, ಅವರು ಮನೆಯಲ್ಲಿ ಕಾಡಿ ಬೇಡಿ ಅಡುಗೆ ಮಾಡಿ ಊಟ ಹಾಕಿ, ಮನುಷ್ಯ ಅಂತಂದ್ಮೇಲೆ ಕುಟುಂಬ ಅಂತಂದ್ಮೇಲೆ ಸಂತೋಷವಾಗಿರ್ಬೇಕು. ಸಂತೋಷದ ಜನ ಪ್ರಾಜ್ಞ. ನಾನು ಸಂತೋಷವಾಗಿರ್ಬೇಕು, ಬೇರೆಯವ್ರನ್ನ ಸಂತೋಷಕ್ಕೆ ಒಳಗೆ ಮಾಡಬೇಕು. ನೀವು ದಿವಸ ಕೆಲಸ ಮುಗಿಸಿ ಮನೆಗೆ ಸಂತೋಷವಾಗಿ ಹೋಗೋರು ಹೋಗೋರು ತಿಂಡಿ ತಿನಿಸು ತಗೊಂಡು ಮನೇಲಿ ಕೊಟ್ಟು ನೀವು ಜೊತೆಗೆ ತಿನ್ಬೋದು, ಅವರು ತಿನ್ಬೋದು, ಒಂದು ಕಾಫಿ ಟೀ ಕುಡಿಬೋದು. ಎಷ್ಟು ಸಂತೋಷವಾಗಿ ಮಕ್ಕಳ ಜೊತೆ ಕಾಲ ಕಳೀಲಿಕ್ಕೆ ಸಾಧ್ಯ ಇದೆ. ಮಕ್ಕಳು ಅಪ್ಪ ಬಂದ ಅಂತ ಸಂತೋಷದಿಂದ ಕಾಲ ಕಳೆಯುವಂತಹ ದಿನ ಇರುತ್ತೆ. ಆದ್ರಿಂದ ಬದುಕಿನಲ್ಲಿ ಸಂತೋಷ ಪಡಬೇಕು ಅಂದ್ರೆ, ಸುಖವಾಗಿರ್ಬೇಕು ಅಂದ್ರೆ, ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ಅದು ದುಷ್ಟಚಟಗಳನ್ನು ಬಿಟ್ಟಾಗ ಮಾತ್ರ ಸಾಧ್ಯ ಆಗುತ್ತೆ ಅನ್ನೋದು ನಿಮ್ಗೆ ಇನ್ಮುಂದೆ ಆದ್ರೂ ಮನವರಿಕೆ ಆಗುತ್ತೆ. ಮಾತಾಡ್ತಾ ಅನೇಕ ಹೇಳಿದ್ದಾರೆ, ಮನೆ ತಮಿಳುನಾಡಿನಲ್ಲಿ ಊಟಿಯಲ್ಲಿ ಮದ್ಯಪಾನವನ್ನು ನಿಷೇಧ ಮಾಡಿದ್ರು. ಕರೋನಾ ಸಂದರ್ಭದಲ್ಲಿ ಮದ್ಯಪಾನ ಸಂಪೂರ್ಣವಾಗಿ ನಿಷೇಧ ಆಗಿತ್ತು, ನೀವು ನೋಡಿರ್ಬೇಕು. ಅವಾಗ ಕುಡಿಯೋದೇ ಸಂಘಗಳು ಶುರುವಾಗುತ್ತೆ. ಮಾಧ್ಯಮದಲ್ಲಿ ಬರ್ತಾ ಇತ್ತು, ಏನು ಅಂತಂದ್ರೆ ನಾವು ಬದುಕೋದಂಗೆ ಕುಡಿದೇನೆ, ಸರ್ಕಾರ ಕೊಡದೇ ಇದ್ದಂಗೆ ಅಂತ. ಆಮೇಲೆ ಅದು ಮುಗಿದ ಮೇಲೆ ಒಂದ್ ದಿವಸ ಪೇಪರ್ನಲ್ಲಿ ವರದಿ ಬಂತು. ಅವರು ಒಂದ್ ದಿವಸ ಓಪನ್ ಮಾಡಿ ಕೆಲವು ಮಾರಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವಾಗ ಪ್ರಾರಂಭ ಮಾಡಿದಾಗ ಕ್ಯೂನಲ್ಲಿ ಎಲ್ಲ ಪೇಪರ್ನಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲ ನಿಂತರು. ನಾವು ನಮ್ಮ ಹುಡುಗರು ಕರೆದು ಕೇಳಿದ್ವಿ, ಹೆಣ್ಮಕ್ಳಿಗೆ ಅವ್ರ ತಂದೆನೋ ಮಗನೋ ಯಾರೋ ಇರ್ಬೇಕು ಪಾಪ, ಅವ್ರು ಕುಡಿತಾ ನಿಲ್ಸಿರೋದ್ರಿಂದ ಬಹಳ ತೊಂದರೆ ಆಗಿದೆ ಅಂತ ಹೆಣ್ಮಕ್ಳೇ ಪಾಪ ಅವ್ರ ಬಗ್ಗೆ ಕನಿಕರ ತೋರಿಸಿ ಸಾಲನ್ನು ತಗೊಂಡು ಹೋಗ್ತಾ ಇದಾರಲ್ಲ. ಅದಕ್ಕೆ ಬಂದ ಉತ್ತರ ಏನಂದ್ರೆ ಆಶ್ಚರ್ಯವಾಗೋದು, ಅವ್ರ ಅಪ್ಪನಿಗೋ ಮಗನಿಗೋ ಗಂಡನಿಗೋ ಕುಡಿಯೋಕ್ಕೆ ತಗೊಳಕ್ ಬಂದಿಲ್ಲಪ್ಪ, ಅವರೇ ಕುಡಿಯೋದು, ಅವ್ರು ಕುಡಿಯೋಕ್ಕೋಸ್ಕರ ಸಾಲ ನಿಂತಿರೋದು ಅಂತ. ಹೊಲಮೆದ್ದು ಮೇಲೊಡೆ, ಬೇಲಿ ಎದ್ದು ಹೊಲನ ಮೇಲೊಡೆ, ಇನ್ನಾರು ಕಾಯುವರಯ್ಯ ಅಂತ ಹೇಳಿದಾರಲ್ಲ. ಮಂಡ್ಯದಲ್ಲಿ ಮದ್ಯಪಾನದ್ದು ಕಲಬೆರಕೆಯಾಗಿ ಎಲ್ಲ ಜನ ಬಹಳ ಜನ ಹಾಸ್ಪಿಟಲ್ ಸೇರಿದ್ರು. ಬಟ್ಟಿ ಕಳ್ಬಟ್ಟಿ ಆಗಿ ಆಸ್ಪತ್ರೆಗೆ ಸೇರಿದ್ರು, ಒಂದಿಬ್ಬರು ತೀರ್ಕೊಂಡ್ರು. ಆಗ ಆಸ್ಪತ್ರೆಗೆ ನೋಡ್ಲಿಕ್ಕೆ ಹೋದ್ರು ಮಂಡ್ಯದಲ್ಲಿ. ಬೇರೆಯವ್ರನ್ನೆಲ್ಲ ನೋಡ್ಕೊಂಡ್ಬಂದ್ರೆ ಒಬ್ಬ ಹೆಣ್ಮಗಳು ಇತ್ತು. ನೀನೇ ಕಮ್ಮ ಇಲ್ಲಿ ಮಲಗಿದೀಯ ಅಂತ ಕೇಳಿದ್ರು. ನಂದು ಅದೇ ಗತಿ ಸ್ವಾಮಿ ಅಂತ, ಒಂದು ನೀರು ಕುಡಿಯೋಕೆ ಹೋದೆ ಹೋಗಿ ಗಂಡಸರು ಮಾತು ಕೇಳ್ಕೊಂಡು ಅಂತ ಅವ್ರು ಹೇಳಿದ್ದು. ಅವತ್ತು ಪತ್ರಿಕೆಯಲ್ಲಿ ದೊಡ್ಡ ಸುದ್ದಿ ಆಗಿ ಬಂದಿತ್ತು. ಇದು ಸರ್ಕಾರ ಮದ್ಯಪಾನ ನಿಷೇಧ ಮಾಡಬೇಕು ಅಂತ ಅನ್ನೋ ಒಂದು ಆಶಯ ಇದೆ.
ಸರ್ಕಾರ ಖಂಡಿತ ಮದ್ಯಪಾನ ನಿಷೇಧ ಮಾಡುವಂತಹ ಸ್ಥಿತಿನಲ್ಲಿ ಇಲ್ಲ. ಸರ್ಕಾರಕ್ಕೆ ಪ್ರಮುಖವಾದಂಥ ಆದಾಯ ಏನಂದ್ರೆ ಅದು ನಮ್ಮ ಎಕ್ಸೈಸಿಂದಲೇ ಬರ್ತಕ್ಕಂಥ ಆದಾಯ. ಮೈಸೂರಿನಲ್ಲಿ ಮದ್ಯಪಾನ ನಿಷೇಧ ಮಂಡಳಿಯಿಂದ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ ಕಲಾಮಂದಿರದಲ್ಲಿತ್ತು. ಕಲಾಮಂದಿರ ಬಂದಿತ್ತು. ಆಗ ಮುಖ್ಯಮಂತ್ರಿಗಳು, ಹಿಂದಿನ ಅವಧಿಯ ಮುಖ್ಯಮಂತ್ರಿಗಳಾಗಿದ್ದರು. ಅವತ್ತು ಮಠದಲ್ಲಿ ಮುದ್ದುರಾಜೇಂದ್ರ ಸ್ವಾಮೀಜಿಯವರ ಜಯಂತಿ ಇತ್ತು. ಜಯಂತಿ ಆದಮೇಲೆ ಆ ಕಾರ್ಯಕ್ರಮ ಇತ್ತು. ಹುಲಿದುರ್ಗದವರು ಆಗ ಅದರ ಅಧ್ಯಕ್ಷರಾಗಿದ್ದರು. ಮದ್ಯಪಾನ ಸಂಯಮ ಮಂಡಳಿ ಅಂತ ಸರ್ಕಾರ ಮಾಡಿದ್ರು. ಮದ್ಯಪಾನ ಸಂಯಮ ಮಂಡಳಿ ಅಂತ ಕುಡಿಬಾರ್ದು ಅಂತಲ್ಲ, ಕುಡಿಯೋದು ಕಡಿಮೆ ಮಾಡಿ ಅಂತ ಹೇಳ್ಬೇಕು ಅಂತ ಅವ್ರು ಮಾಡಿದ್ದಾರೆ. ಸಂಯಮದಿಂದ ಕುಡಿಬೇಕು, ಪೂರ ಕುಡಿಬಾರ್ದು ಅಂತ. ಅವಾಗ ಅಲ್ಲಿ ಕಲಾಮಂದಿರದಲ್ಲಿ ವಾರ್ಷಿಕೋತ್ಸವ ಇತ್ತು, ಕಾರ್ಯಕ್ರಮ ಆಗ್ತಾ ಇತ್ತು. ಒಂದ್ ನಾಲ್ಕಾರು ಜನ ಎದ್ದು ಕೂಗಿದ್ರು, ಸಿದ್ದರಾಮಯ್ಯ ಸರ್ ಮದ್ಯಪಾನ ನಿಷೇಧ ಮಾಡಿ ಸರ್, ನಿಷೇಧ ಮಾಡಿ. ನಾವು ನಿಷೇಧ ಮಾಡೋದು ನಮ್ಮ ಸರ್ಕಾರ ಎಲ್ಲ ನೋಡಿ ನಡಿ ಕೆಲವು ಸಂದರ್ಭ ಕೂತ್ಕೊಂಡ್ರು. ಅದರಿಂದ ಸರ್ಕಾರ ನಿಷೇಧ ಮಾಡಲಿ ಅಂತ ನಿರೀಕ್ಷೆ ಮಾಡಬಾರ್ದು. ಈಗ ಮನುಷ್ಯನಿಗೆ ಒಂದು ಬಹಳ ಸಿಹಿ ತಿಂತಾನೆ ಅಂತ ಇಟ್ಕೊಳ್ಳಿ, ಅವನು ಯಾರು ಹೇಳಿದ್ರು ಸಿಹಿ ತಿನ್ನೋದು ನಿಲ್ಸಲ್ಲ. ಸಕ್ಕರೆ ಕಾಯಿಲೆ ಬಂದ್ರೆ ಏನ್ ಮಾಡ್ತಾನೆ? ಅವ್ನು ಯಾರು ಹೇಳ್ಬೇಕಾಗಿಲ್ಲ ಅವನಿಗೆ. ಸಕ್ಕರೆ ಬೇರೆ ಸಿಹಿ ಕೊಟ್ಟರು ಹೇಳ್ತಾನೆ, ಇಲ್ಲಪ್ಪ ಬೇಡ, ನನಗೆ ಸಕ್ಕರೆ ಕಾಯಿಲೆ ಬಂದು ಜಾಸ್ತಿ ಆಗ್ತದೆ, ನನ್ನ ಪ್ರಾಣ ಹೋಗುತ್ತೆ, ಬೇಡ ಅಂತ. ಹಾಗೆ ಯಾವುದು ಆರೋಗ್ಯಕ್ಕೆ ಅನುಕೂಲಕರ ಅಲ್ಲ ಅಂತ ಗೊತ್ತಾಗುತ್ತೋ ಅದನ್ನ ಹೇಗೆ ಮನುಷ್ಯ ಬೇಡ ಅಂತ ವರ್ಜ್ಯ ಮಾಡ್ತಾನೋ ಹಾಗೆ ಮದ್ಯಪಾನವೂ ಕೂಡ ಅದು ವರ್ಜ್ಯ, ಅದು ನಮಗೆ ತಕ್ಕದಾದಲ್ಲ, ಅದನ್ನು ಬಿಡಬೇಕು ಅಂತ ಸಂಕಲ್ಪ ಮಾಡಿದ್ರೆ ಮನುಷ್ಯ ಬಿಡಲಿಕ್ಕೆ ಸಾಧ್ಯ ಇದೆ. ನೀವು 10 ದಿವಸ ಈ ಶಿಬಿರದಲ್ಲಿ ಭಾಗವಹಿಸ್ತೀರಿ. ವೈದ್ಯರು ನಿಮಗೆ ಆರೋಗ್ಯ ತಪಾಸಣೆ ಮಾಡಿದ್ದಾರೆ, ಬೇರೆ ಬೇರೆ ಕುಡಿತ ಬಿಟ್ಟವರು ಮತ್ತು ಮನಃಶಾಸ್ತ್ರಜ್ಞರು ನಿಮ್ಮ ಜೊತೆ ಸಮಾಲೋಚನೆ ಮಾಡಿದ್ದಾರೆ. ಇದನ್ನು ಬಿಡಿಸ್ಕೊಳ್ಳಿಕ್ಕೆ ಹೇಗೆ ಸಾಧ್ಯ ಅಂತಕ್ಕಂತಹ ಒಂದು ಸಂಗತಿಗಳನ್ನು ತಿಳಿಸಿದ್ದಾರೆ. ನಿಮ್ಮ ಮನೆಯವ್ರ ಜೊತೆ ಕೂಡ ಸಂವಾದ ಮಾಡಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಿಂದ ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ಇವತ್ತಿನಿಂದ ನೀವು ದೃಢ ಸಂಕಲ್ಪ ಮಾಡಬೇಕು. ಪ್ರಾಣ ಹೋದ್ರು ಹೆಂಡದ ಅಂಗಡಿಗೆ ಹೋಗಲ್ಲ ಅಂತ ಸಂಕಲ್ಪ ಮಾಡಬೇಕು. ನೀವು ಬಿಡ್ಬೇಕು ಅಂತ ಮನಸ್ಸು ಮಾಡಿ ಇಟ್ಕೊಳ್ಳಿ. ಬರೋಣ ಅಂತ ಇಲ್ಲ ಇಲ್ಲಪ್ಪ ಶಿಬಿರಕ್ಕೆ ಹೋಗಿಲ್ಲ, ಇವತ್ತೊಂದು ದಿವಸ ಇವತ್ತು ಒಂದ್ ದಿವಸ ಹೋದ್ರೆ ಮುಗೀತದ, ಪೂರ ನೀವು ಮರ್ತೇ ಹೋಗುತ್ತೆ. ಹಿಂದೆ ನಮ್ಮ ಶಿಬಿರಗಳಲ್ಲಿ ಭಾಗವಹಿಸಿದವರು 3-4 ಶಿಬಿರದಲ್ಲಿ ಕಾಯಮಾಗಿ ಬಂದು ಕುಡಿಯೋದು ಬಿಡ್ಲಿಕ್ಕೆ ಸಾಧ್ಯ ಆಗದೆ ಸತ್ತಂತ ಉದಾಹರಣೆಗಳು ಕೂಡ ಗೊತ್ತಿದೆ. ಅದರಿಂದ ನೀವು ಸಂಕಲ್ಪ ಮಾಡಬೇಕು. ನಿಮ್ಗೆ ಯಾವಾಗ ಸಂಜೆ ಅಥವಾ ಸಮಯದಲ್ಲಿ ಕುಡಿಯೋ ಒಂದು ಆಕರ್ಷಣೆ ಉಂಟಾಗುತ್ತೋ ಆ ಸಂದರ್ಭದಲ್ಲಿ ಬೇರೆ ಏನಾದರೂ ಕೆಲಸ ಮಾಡಬೇಕು. ಇಲ್ಲ ಸ್ನೇಹಿತರ ಮನೆಗೆ ಹೋಗ್ಬೇಕು, ಇಲ್ಲ ಮನೆಗೆ ಹೋಗ್ಬೇಕು, ಮಕ್ಕಳ ಜೊತೆ ಮಾತಾಡಬೇಕು, ಹೆಂಡತಿ ಜೊತೆ ಮಾತನಾಡಬೇಕು, ಅಥವಾ ಸ್ನೇಹಿತರ ಜೊತೆ ಅಂತ ಅಭ್ಯಾಸದಲ್ಲಿ ಇದ್ದವ್ರ ಜೊತೆ ಮಾತನಾಡ್ತಾ ಕೂತ್ಕೊಂಡ್ರೆ ನೀವು ಆ ಕ್ಷಣದಲ್ಲಿ ಅದನ್ನ ಮರೆತರೆ ಏನೂ ಆಗೋದಿಲ್ಲ. ಆ ಕ್ಷಣದಲ್ಲಿ ಅದು ಮನಸ್ಸಿನಲ್ಲಿ ತುಡಿತಾ ಇರುತ್ತೆ, ಅದು ಬೇಕು ಬೇಕು ಅಂತ ಅನಿಸ್ತಾ ಇರುತ್ತೆ. ಅದೊಂದು ಕ್ಷಣದಲ್ಲಿ ಅದನ್ನು ಬಿಟ್ಟರೆ ಮನುಷ್ಯ ತುಂಬಾ ಆರೋಗ್ಯವಂತನಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಅಂತ ಸಂಕಲ್ಪ ಮಾಡ್ಬೋದು, ನೀವು ಪ್ರಮಾಣ ಮಾಡ್ಬೋದು, ಇಲ್ಲ ಬಿಟ್ವಿ ಸರ್ ಅಂತ ಹೇಳ್ಬೋದು. ಅದಕ್ಕಿಂತ ಹೆಚ್ಚಾಗಿ ನೀವು ನಿಮ್ಗೆ ಯಾರು ಬಹಳ ಪ್ರಿಯವಾಗಿದ್ದಾರೆ, ಮಕ್ಕಳು, ಮೊಮ್ಮಕ್ಕಳು, ಹೆಂಡತಿ ಮಕ್ಕಳು, ಅವ್ರ ಸಾಕ್ಷಿಯಾಗಿ ಅಥವಾ ಮಾದಪ್ಪನ ಸನ್ನಿಧಿ ನೀವು ಇರ್ತಕ್ಕಂಥವ್ರು ಮಾದಪ್ಪನ ಸಾಕ್ಷಿಯಾಗಿ ನಾವು ಇನ್ನು ಮುಟ್ಟೋದಿಲ್ಲ ಅಂತ ನೀವು ಪ್ರಮಾಣ ಮಾಡಿ ನಮ್ಮೆದುರು ಮಾಡಬೇಕಾದ್ರೆ ಮನಸ್ಸಿನಲ್ಲಿ ಮಾಡಬೇಕು. ಜನ ಮೆಚ್ಚಿ ನಡೆಕೊಂಡರೆ ಏನು ಅಂತ ಹೇಳಿದ್ವಿ, ಮನ ಮೆಚ್ಚಿ ನಡೆಕೊಂಡರೆ ಜನ. ಜನ ಮೆಚ್ಚ ನಡೆಯೋದು ಮುಖ್ಯ ಅಲ್ಲ, ಮನಸ್ಸು ಮೆಚ್ಚೋ ಹಾಗೆ ನಡೆಯೋದು ಬಹಳ ಮುಖ್ಯವಾದಂತಹದ್ದು. ಹಾಗೆ ನಿಮ್ಮ ಮನಸ್ಸಿಗೆ ನೀವು ಗಟ್ಟಿಯಾಗಿ ಅಂತಹದನ್ನು ಮಾಡೋದಿಲ್ಲ ಅಂತ ಸಂಕಲ್ಪ ಮಾಡಿದ್ರೆ ಖಂಡಿತ ಬಿಡಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಅದಕ್ಕೆ ಬಿಡೋದಿಲ್ಲ ಅಂತ ಅನ್ನೋ ಮಾತನ್ನ ಬಹಿರಂಗವಾಗಿ ಎಲ್ಲ ಹೇಳಿದ್ದೀರಿ, ಅಂತರಂಗವಾದರೂ ಹೇಳ್ಕೋಬೇಕು. ಇಲ್ಲಿ ಬಳ್ಳಾರಿಯಿಂದ ಬಂದಿದ್ದಾರೆ, ಅದು ಪೂಜೆ ಮಾಡೋದು ಸರ್, ಎಕ್ಸೈಸ್ನಲ್ಲಿ ಜನ ಬರ್ತಾ ಇದೆ, ಬೆಟ್ಟದಲ್ಲಿ ಬಹಳ ಬರ್ತಾ ಇದೆ ಸರ್ ಅಂತ. ಸರಿದೆಲ್ಲ ಬೆಟ್ಟದಂತೆ ಈಗ ತಾನೇ ಡೈರಿಯಲ್ಲಿ ಸರ್ ಅದು ಹೇಳ್ ಬಂದಿದ್ದೀನಿ, ಮುಂದೆ ಮುಕ್ತ ಮಾಡಬೇಕು ಅಂತ, ಅಲ್ಲೇ ಜಾಸ್ತಿ ಬರುತ್ತೆ ಅಂತ ಸರ್, ಕೂಡಲೇ ಅದನ್ನೆಲ್ಲ ನಿಲ್ಲಿಸಿ ಅಂತ ಅಲ್ಲೇ ಗಲಾಟೆ ಮಾಡಿ ಅಂತ ಹೇಳಿದ್ರಂತೆ. ಅದರಿಂದ ಅಂತ ಕುಡಿಯೋದನ್ನು ಬಿಡಬೇಕು, ಸಮಾಜ ಸ್ವಾಸ್ಥ್ಯವಾಗಿರಬೇಕು. ಮಂಜುನಾಥ್ ಶಾಸಕರು ಬಂದಿದ್ದಾರೆ, ತುಂಬ ಸೇವೆ ಸಂಸ್ಥೆ ಕಳಕಳಿ ಉಳ್ಳವರಾಗಿದ್ದಾರೆ. ಮಾಜಿ ಶಾಸಕರಾದ ಶ್ರೀಮತಿ ಶ್ರೀ ನಾಗಪ್ಪನವರ ಧರ್ಮಪತ್ನಿಯಾದ ಕುಮಾರ ನಾಗಪ್ಪನವರು ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ರಘು ಅವರು, ನಮ್ಮ ನಿಶಾಂತ್ ಅವರು, ಹೆಣ್ಮಕ್ಳು ಪಾಪ ಹೆಣ್ಮಕ್ಳು ಎಷ್ಟೊಂದು ಅವ್ರ ಬಗ್ಗೆ ಕಳಕಳಿಯಿಂದ ಕೃತಜ್ಞತೆಯನ್ನು ಸಲ್ಲಿಸಿದ್ರು ಅನ್ನೋದನ್ನ ನೀವೆಲ್ಲ ಗಮನಿಸಿದ್ರಿ. ನಮ್ಮ ದತ್ತೇಶ್ ಅವರು ಸಂಸ್ಥೆಗಳು ನಡೆಸ್ತಾರೆ. ಸಾಮಾಜಿಕವಾದ ಅನೇಕ ರೀತಿಯ ವೈವಿಧ್ಯಮಯ ಕಾರ್ಯಕ್ರಮಗಳಲ್ಲಿ ಅವರನ್ನು ತೊಡಗಿಸ್ಕೊಂಡಿದ್ದಾರೆ. ಮೆಹತಾಜ್ ಬಾನು ಅವರು ಇಲ್ಲಿಯ ಅಧ್ಯಕ್ಷರು, ಪಟ್ಟಣ ಪಂಚಾಯತಿ ಅಧ್ಯಕ್ಷರು. ಬಹಳ ಕಳಕಳಿಯಿಂದ ಎಲ್ಲ ಅವ್ರು ಹೇಳಿ, ಅವ್ರಿಗೆ ಹೆಣ್ಮಕ್ಳು ಬಂದು ಅವ್ರಿಗೆ ತಾನೇ ಹೇಳ್ಕೋಬೇಕು, ನಿಮ್ಮ ಮನೆ ಹೆಣ್ಮಕ್ಳಿಗೂ ಅವರೇ ಹೋಗಿ ಹೇಳ್ಬೇಕು, ಮೇಡಮ್ ನೋಡಿ ತೊಂದರೆ ಆಗ್ತಾ ಇದೆ ಅಂತ. ನಿಮ್ಮನೆಯವರೆಲ್ಲ ಹೋಗಿ ಏನು ಕಷ್ಟ ಪಡ್ಕೋತಾ ಇದ್ದಾರೆ ಅನ್ನೋ ಅವರು ಕೂಡ ಇಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಸ್ವಾಮೀಜಿಗಳು ಎಲ್ಲ ಗಣ್ಯರು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬಾ ಸಂತೋಷ ಸಂಗತಿ. ನೀವಂತೂ ಬಿಡಬೇಕು. ಇಲ್ಲಿರೋ ಇನ್ಯಾರಾದ್ರೂ ಕುಡಿಯೋ ಅಭ್ಯಾಸ ಇದ್ರು ಕೂಡ ಶಿಬಿರಕ್ಕೆ ಹೋಗೋದಕ್ಕೆ ಸಂತೋಷ ಪಡೋರು ಬಹಳ ಜನ ಇರ್ತಾರೆ. ಅವರು ಬಿಡುವಂತ ಪ್ರಯತ್ನ ಮಾಡಬೇಕು. ಅದಷ್ಟೇ ಅಲ್ಲ, ಅದು ಗುಟ್ಕ ಇರಲಿ, ಧೂಮಪಾನ ಇರಲಿ, ಮತ್ತು ಔಷಧಿ ವ್ಯಸನ ಇರಲಿ, ಇಲ್ಲಿರೋಷ್ಟು ಜನ ಬಿಟ್ಟರು ಕೂಡ ಅದು ಒಂದು ಲೋಕಕ್ಕೆ ಒಂದು ಕೊಡುಗೆ ಕೊಟ್ಟಂಗೆ. ಆ ಬಿಡುವಂತ ಪ್ರಯತ್ನವನ್ನು ಮಾಡಲಿ, ಸಂಕಲ್ಪ ಮಾಡಲಿ. ಅದಕ್ಕೆ ಭಗವಂತನ ಕೃಪೆ ನಿಮ್ಗೆಲ್ಲ ಇರಲಿ ಅಂತ ಹಾರೈಸಿ ಒಂದು ನಾಲ್ಕು ಮಾತುಗಳನ್ನು.
ದಯಮಾಡಿ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಮಾಡಿದೆ. ಕಾರ್ಯಕ್ರಮದ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಗಿಯದ ಅಧ್ಯಕ್ಷರಾದ ಶ್ರೀ ಸೋಮಶೇಖರ್ ಅವರು ಹಾಗೂ ಸ್ವೀಕರಿಸಬೇಕು ಅಂತ ಕೋರ್ತಾ ಇದ್ದೀನಿ. ಲೋಕೇಶ್ ವಿ, ಪ್ರಭುಸ್ವಾಮಿ, ಬಸವರಾಜು, ಮಹದೇವ್, ಮಹದೇಶ್, ಶಿವ ಆಗಮಿಸಬೇಕು. ದಯಮಾಡಿ ವೇದಿಕೆ.